ಈಗಾಗಲೇ ಚುನಾವಣೆ ಘೋಷಣೆ ಆದಾಗಿಂದ ನಿಮ್ಮೆಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಕುತೂಹಲವಾದಂಥ ಒಂದು ಇದನ್ನು ತಾವೇ ವ್ಯಕ್ತಪಡಿಸ್ತಾ ಇದ್ದೀರಿ. ಈ ಬಾರಿ J D S ತಕ್ಕೆಗೆ ನಗರಸಭೆ ಬರ್ತದೆ ಅಥವಾ ಅಲ್ಲಿ ಅಸಮಾಧಾನ ಇದೆ, ಇಲ್ಲಿ ಅಸಮಾಧಾನ ಇದೆ, ಹಾಗಾಗಿ ಈ ಸರಿ ಏನೋ ಆಗುವಂಥದ್ದು, ಹಾಗಾಗಿ ಅದನ್ನೇನೂ ಆಗದಿರ ರಾಜಕೀಯದ ಇತಿಹಾಸದಲ್ಲಿ ಅವರು ಬೆಂಬಲ ಇಲ್ಲದೆ ಇದ್ದಾಗ ನಗರಸಭೆಯನ್ನು ತಗೊಳ್ಳುವಂಥ ಕುತಂತ್ರಗಳು ಅವ್ರಿಗೆ ತುಂಬ ಗೊತ್ತಿದೆ. ಕುತಂತ್ರಗಳನ್ನು ಮಾಡಿ ಕಳೆದ ಮೊದಲನೇ ಅವಧಿಯಲ್ಲಿ ನಗರಸಭೆಯನ್ನು ಅವರು ಕೈವಶಪಡಿಸ್ಕೊಂಡ್ರು, ಒಂದು ನಗರಸಭೆ ಸದಸ್ಯರನ್ನು ತಗೊಂಡು. ಈಗ ಅದನ್ನೂ ಮೀರಿ ನಮ್ಮ ಜೊತೆಯಲ್ಲೇ J D S ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ನಗರಸಭೆಯ ಇಬ್ಬರು ಸದಸ್ಯರನ್ನು ಈ ಸರಿ ತಗೊಂಡು ಅಧಿಕಾರವನ್ನು ತಗೊಳ್ಳುವಂಥ ಎಲ್ಲ ಕುತಂತ್ರಗಳನ್ನು ಮಾಡಿ ಇವತ್ತು ಫಲಕಾರಿಗಳು ಆಗ್ತಾ ಇದ್ದಾರೆ. ಅದಕ್ಕೆ ಆ ನಗರಸಭೆ ಸದಸ್ಯರು ಯಾರಿದ್ದಾರೆ, ಆ ನಗರಸಭೆಯ ಆ ವಾರ್ಡಿನ ಮತದಾರರು, ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರಿಗೆ ಇವತ್ತು ಆಘಾತವನ್ನು ತಂದಿರತಕ್ಕಂಥದ್ದಾಗಿದೆ. ಮುಂದಿನ ದಿನಮಾನಗಳಲ್ಲಿ ನಗರಸಭೆ ತುಂಬ ವ್ಯವಸ್ಥಿತವಾಗಿ ಒಂದನೇ ಅವಧಿಯಲ್ಲಿ ನಡೆದಿದೆ ಅಂಥೇಳಿ ಈ ನಗರಸಭೆ ಎರಡು ಸದಸ್ಯರು ಆ ಕಡೆ ಹೋಗಿದ್ದಾರೆ, ಅವರು ಬೆಂಬಲ ಕೊಟ್ಟಿದ್ದಾರೆ, ಬೆಂಬಲ ಕೊಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಒಂದು ಈ ಖಾತೆಗೆ ಐವತ್ತರಿಂದ ಲಕ್ಷ ರೂಪಾಯಿ ತಗೊಳ್ಳೋದು ಅಭಿವೃದ್ಧಿ ಕೆಲಸ, ಚಿಂತಾಮಣಿಯಲ್ಲಿ ಸ್ವಚ್ಛತೆ ಇಲ್ಲದೆ ಇರ್ತಕ್ಕಂಥದ್ದು ನ ಅವರ ಅಭಿವೃದ್ಧಿ ಕೆಲಸ. ಅದು ಬಿಟ್ಟು ಯಾರಾದರೂ ಸಾರ್ವಜನಿಕರು ಹೋಗಿ ಆ ಅಧಿಕಾರಿಗಳನ್ನು ಕೇಳಿದಾಗ ಅವ್ರ ಮೇಲೆ ದರ್ಬಾರಿಕೆ ದೌರ್ಜನ್ಯ ಮಾಡೋದು ಅವರ ಅಭಿವೃದ್ಧಿ ಕೆಲಸ. ಹಾಗಾಗಿ ಇದನ್ನೆಲ್ಲ ನಮ್ಮ ನಗರಸಭೆ ಸದಸ್ಯರು ಮೆಚ್ಚಿ ಅವರು ಬೆಂಬಲ ಕೊಡ್ತಾ ಇದ್ದಾರೆ, ಕೊಡಲಿ. ಅದೇ ರೀತಿಯಲ್ಲಿ ಈ ರೀತಿ ನಗರಸಭೆ ಮುಂದಿನ ಅವಧಿಯಲ್ಲಿ ಅವ್ರು ನಾವು ನಡೆಸ್ತೀವಿ ಅಂತ ಹೇಳಿದ್ರೆ ಅದನ್ನು ಕೈ ಬಿಡುವಂಥ ಪರಿಸ್ಥಿತಿ ಇರಲ್ಲ. ಅಧಿಕಾರಿಗಳಿಗೆ ಯಾರಿದ್ದಾರೆ, ಕಳೆದ ಒಂದು ವರ್ಷದಿಂದ ನಗರಸಭೆಯಲ್ಲಿ ಅಧ್ಯಕ್ಷರಿಲ್ದಿರ ಮೊನ್ನೆ ಮೊಹಮ್ಮದ್ ಶಫೀಕ್ ಅವರು ಹೇಳಿದ್ರು, ಅವರು ಬರೀ ಕಮಿಷನರು, ಪೊಲೀಸ್ ಕಮಿಷನರ್ ಅಲ್ಲ ಅಂತ. ಅದೇ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಈಗ ಯಾರು ಅಧ್ಯಕ್ಷರಾಗ್ತಾರೋ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಅವ್ರಿಗಿರ್ತದೆ. ಇದೇನಾದರೂ ಸಾರ್ವಜನಿಕರಿಗೆ ಏನಾದರೂ ಧಕ್ಕೆ ಆದಾಗ ನಾವು ನಮ್ಮ ಪಕ್ಷದ ಎಲ್ಲ ನಗರಸಭೆ ಸದಸ್ಯರು ಒಗ್ಗಟ್ಟಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಕುಂದುಕೊರತೆಗಳಿಗೆ ನಾವು ಧ್ವನಿಗೂಡಿಸ್ತೀವಿ. ಹಾಗಾಗಿ ಈಗ ಯಾರು ಅಧ್ಯಕ್ಷರು ಉಪಾಧ್ಯಕ್ಷರಾಗ್ತಾರೆ ಅವರಿಗೆ ನಮ್ಮ ಪಕ್ಷದಿಂದ ಆರ್ಥಿಕವಾದಂಥ ಶುಭಾಶಯಗಳನ್ನು ತಿಳಿಸ್ತೀವಿ.
ಈಗ ಇಬ್ಬರು ಸದಸ್ಯರು ಆ ಕಡೆ ಹೋಗಿದಾರಲ್ಲ, ಅವ್ರ ವಿರುದ್ಧ ಪಕ್ಷದಿಂದ ಮುಂದಿನ ನಡೆ ಏನು ಸರ್? ಯಾವ್ದು ರೀತಿ ಕ್ರಮ ತಗೊಂಡ್ರೆ?
ಇಲ್ಲ, ಅದೇನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಇಬ್ಬರು ನಗರಸಭೆ ಸದಸ್ಯರನ್ನು ಕರ್ಕೊಂಡು ಹೋಗಿರ್ತಕ್ಕಂಥ ಅವ್ರಿಗೆ ಆಸೆ ಆಕಾಂಕ್ಷೆಗಳನ್ನ ಹುಟ್ಟಿಸಿರ್ತಕ್ಕಂಥದ್ದು ಏನಂದ್ರೆ, ಅಲ್ಪಸಂಖ್ಯಾತರನ್ನ ಈ ಬಾರಿ ನಾವು ನಗರಸಭೆ ಅಧ್ಯಕ್ಷರು ಮಾಡ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಈಗ ಏನಾಗ್ತದೆ ನೋಡಿಕೊಂಡು ಈಗ ಏನಾಗ್ತದೆ ನೋಡಿಕೊಂಡು ನಾವು ಅವ್ರ ಮೇಲೆ ಶಿಸ್ತು ಕ್ರಮ ಇನ್ನೊಂದು ಇನ್ನೊಂದು ಮಾಡಿದಾಗ ಇವರೇ ಹಬ್ಬಿಸ್ತಾರೆ. ಒಬ್ಬ ನಮ್ಮ ನಗರಸಭೆಯಲ್ಲಿ ಅಲ್ಪಸಂಖ್ಯಾತರನ್ನ ಅಧ್ಯಕ್ಷರು ಮಾಡುವಂಥದ್ದಕ್ಕೆ ನಾವು ಹೋದಾಗ ನಮ್ಮ ಮೇಲೆ ಶಿಸ್ತಿನ ಕ್ರಮ ಆಯಿತು ಇನ್ನೊಂದು ಇನ್ನೊಂದು ಅಂತ ಹಬ್ಬಿಸ್ತಾರೆ. ಈಗ ಅವ್ರ ಅಲ್ಪಸಂಖ್ಯಾತರನ್ನ ಅಲ್ಲಿ ಅಧ್ಯಕ್ಷರು ಮಾಡ್ತಾರೆ, ಯಾರನ್ನ ಮಾಡ್ತಾರೆ ನೋಡಿ ಮುಂದಿನ ದಿನಗಳಲ್ಲಿ ಮಾತಾಡ್ತೀವಿ. ಸದಸ್ಯರನ್ನು ಕರ್ಕೊಂಡು ಹೋಗಿರ್ತಕ್ಕಂಥ ಮೂಲ ಉದ್ದೇಶ ಅಲ್ಪಸಂಖ್ಯಾತರನ್ನ ನಗರಸಭೆಯ ಅಧ್ಯಕ್ಷರನ್ನಾಗಿ ಮಾಡ್ತೀವಿ. ನಮ್ಮ ಇತಿಹಾಸದಲ್ಲಿ, ಮಾಳಪ್ಪಲ್ಲಿ ಇತಿಹಾಸದಲ್ಲಿ ನಾವು ಯಾರನ್ನೂ ಸಹ ಅಲ್ಪಸಂಖ್ಯಾತರನ್ನ ಅಲ್ಪಸಂಖ್ಯಾತರನ್ನ ನಗರಸಭೆ ಅಧ್ಯಕ್ಷರು ಮಾಡಿಲ್ಲ. ಹಾಗಾಗಿ ನೀವು ಬನ್ನಿರಿ, ನಾವು ನಿಮ್ಮನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಮ್ಮ ಬೆಂಬಲ ಅಂತ ನಾವು ಆವಾಗಲೇ ಹೇಳಿದ್ವಿ. ಈಗ ಯಾರಾದ್ರೂ ಅಲ್ಪಸಂಖ್ಯಾತರನ್ನ ಮಾಡಿದ್ರೆ ನಾವು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ.
ಚಿಂತಾಮಣಿ ಸಾಗರದಲ್ಲಿ ಐವತ್ತು ವರ್ಷ ಇದರಲ್ಲಿ ಈ ಮುಸ್ಲಿಮ್ಸ್ ಯಾರನ್ನ ಪ್ರೆಸಿಡೆಂಟ್ ಆಗಿದ್ದಾರೆ ಅಂದರೆ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅವರಿಂದ ಇಬ್ಬರು ಮುಸ್ಲಿಮರು ಆಗಿದ್ದರು. ಈ ಈ ಸಲ ಏನನ್ನ हमारे मुसलमान जो भी प्रेसिडेंट होना है बोले तो जे के कृष्णा रेड्डी की तरफ से दो जने प्रेसिडेंट हुए थे, जियाउल्ला खान और अल्लू करको। और ये पचास साल की हिस्ट्री में जो प्रेसिडेंट होना है तो जे तो जे के कृष्णा रेड्डी। ये बार क्या कि हमारे मुसलमानों को सीट देती कर बोल को जो हमारे भी जो जो हमारे जो काउंसलर्स थे उन्होंने भी मुसलमान को प्रेसिडेंट बनाना बोल को गई, वही तो उनको हमें भी जो भी मुबारकबाद देते हमें सब पूरे काउंसलर हमको उनको मुबारकबाद देते, मुसलमान को प्रेसिडेंट बनाते हम पूरे काउंसलर हमको मुबारकबाद।
ಚುನಾವಣೆ ಎರಡನೇ ಅವಧಿ ನಡೀತಾ ಇದೆ. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ JDS ಪಕ್ಷದಿಂದ ಸಂಖ್ಯಾ JDS ಪಕ್ಷಕ್ಕೆ ಸಂಖ್ಯಾಬಲ ಕೊಡದೇ ಇರೋದ್ರಿಂದ ನಾವು ಸ್ಪರ್ಧೆ ಮಾಡ್ತಾ ಇಲ್ಲ.
ಆಮೇಲೆ ನಮ್ಮ ಪಕ್ಷದಿಂದ ಇಬ್ಬರು ಹೋಗಿರೋದ್ರಿಂದ ಸಂಖ್ಯಾ ಬಲ ಕಡಿಮೆ ಆಗಿದೆ. ಆದ ಕಾರಣದಿಂದ ಮಾಡ್ತಾ ಇಲ್ಲ. ಯಾರೇ ಪ್ರೆಸಿಡೆಂಟ್ ಆದ್ರೂ ಅವರಿಗೆ ಸಹಕಾರ, ನಮ್ಮ ತುಂಬ ಸಹಕಾರ ಇರ್ತದೆ. ಆಮೇಲೆ ನಾವು ಈಗ ಖಾತೆಗಳು ವಿಳಂಬ ಆಗ್ತದೆ, ತೊಂದರೆ ಆಗ್ತದೆ, ಅದಕ್ಕೆಲ್ಲ ನಾವು ಕನ್ನಡ ಹಾಕ್ತೀವಿ. ನಾವು ಅದಕ್ಕೆ ನಾವು ಉಗ್ರವಾದಂಥ ಇದು ಮಾಡಿ ಮೀಟಿಂಗ್ಗಳಲ್ಲಿ ನಾವು ಅದನ್ನ ಇದೇ ಮಾಡ್ತೀವಿ. ನಾವು ಅವರ ಅದ್ರ ಬಗ್ಗೆ ನಾವು ಗಲಾಟೆ ಮಾಡ್ತೀವಿ. ಅದ್ರ ಬಗ್ಗೆ ಆಮೇಲೆ ಕ್ಲೀನಿಂಗ್ ಎಲ್ಲ ಕಡಿಮೆ ಇದೆ, ಅದ್ರ ಬಗ್ಗೆ ಎಲ್ಲ ನಾವು ಗಲಾಟೆ ಮಾಡ್ತೀವಿ. ಅವ್ರ ಕೆಲಸ ಕರೆಕ್ಟಾಗಿ ಮಾಡ್ಕೊಡೋದು ನಾವು ಸಹಕಾರ ಸಂಪೂರ್ಣ ನಮ್ಮ ಸಹಕಾರ ಇರ್ತದೆ JDS ಪಕ್ಷ.
ಎರಡನೇ ಅವಧಿ ನಗರಸಭೆ ಚುನಾವಣೆ ನಮ್ಮ ಚಿಂತಾಮಣಿ ನಗರ ಭಾಗದಲ್ಲಿ ನಡೀತಾ ಇದೆ. ಇದರಿಂದ ನಮ್ಮ ಬೆಂಬಲ ನಮ್ಮ ಕಡೆ ನಮ್ಮ ಹತ್ರ ಕಡಿಮೆ ಇದೆ ಕೃಷ್ಣ. ನಮ್ಮ ಇಬ್ಬರು ಶಾಸಕರು,
ಇಬ್ಬರು.
ಕೌನ್ಸಿಲರ್ಸ್ಗಳು ಅಲ್ಲಿ ಹೋಗಿದ್ದಾರೆ. ಅದರಿಂದ ನಾವು ಯಾರು ಈ ಆ, ಚುನಾವಣೆಗೆ ಪ್ರೆಸಿಡೆಂಟ್ ಆಗಲಿ ಮತ್ತು ವೈಸ್ ಪ್ರೆಸಿಡೆಂಟ್ ಆಗಲಿ ನಾವು ಅದನ್ನು ಇದು ಮಾಡಿಲ್ಲ. ಅವರು ಯಾರೋ ಆಗ್ತಾ ಇದ್ದಾರೆ, ಅವ್ರಿಗೆ ನಾವು ನಮ್ಮ ಬೆಂಬಲ ಇರ್ತದೆ. ಆದರೆ ದಯವಿಟ್ಟು ನಾವು ಒಂದು ಮಾಡೋದೇನೆಂದರೆ, ಚಿಂತಾಮಣಿ ನಗರಸಭೆಯಲ್ಲಿ ಭಾರಿ ಇದಿದೆ. ಇವತ್ತು ಜನಗಳಿಗೆ ಭಾರಿ ತೊಂದರೆ ಇದೆ. ಯಾಕಂದರೆ ಒಂದು ಈ ಖಾತಾ ಆಗಲಿ, ಯಾವುದೇ ಆಗಲಿ, ನಾವು ನಗರಸಭೆಯಲ್ಲಿ ನಮ್ಮ ಕೆಲಸ ನಡೀತಾ ಇಲ್ಲ. ಯಾರೇ ಅಧ್ಯಕ್ಷ ಆಗಲಿ, ಯಾರೇ ಉಪಾಧ್ಯಕ್ಷ ಆಗಲಿ, ದಯವಿಟ್ಟು ಅವ್ರು ನಾವು ನಾವು ಮನವಿ ಮಾಡೋದೇನೆಂದರೆ, ಚಿಂತಾಮಣಿಯಲ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಆದರೆ ಎಲ್ಲ ಜನರು ಸಾವ್ ಪ್ರಾಬ್ಲಮ್ ಸಾಲ್ವ್ ಆಗ ಆಗ್ತದೆ. ಯಾಕಂದ್ರೆ ನೀರು ಕಡಿಮೆ ಇದಿದೆ. ಆಮೇಲೆ ಕ್ಲೀನಿಂಗು ತುಂಬ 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 ಇದೆ. ಅದರಿಂದ ಯಾರೇ ಆಗಲಿ, ಅವ್ರಿಗೆ ನಮ್ಮ ಬೆಂಬಲ, ನಮ್ಮ JDS ಪಕ್ಷದಿಂದ ಅವ್ರ ಬೆಂಬಲ ಇರ್ತದೆ. ದಯವಿಟ್ಟು ಅವ್ರನ್ನ ಅವರು ಇದು ಮಾಡಿ ಇದನ್ನು ಸತ್ಯನ ತಗೊಂಡು ಬಂದರೆ ನಮ್ಗೆ ಅಷ್ಟೇ ಸಾಕು. ಯಾರೇ ಇದ್ರೂ ನಮಗೇನು ಬೇಕಾಗಿಲ್ಲ. ಜನಗಳಿಗೆ ನಮ್ಮ ಓಟ್ ಕೊಟ್ಟಿದ್ದಾರೆ, ಆ ಜನಗಳನ್ನ ನಾವು ಸಹಾಯ ಮಾಡಬೇಕು. ಅದನ್ನು ಹೇಳಿದರೆ ನಮ್ಗೆ ಅಷ್ಟೇ ಸಾಕು. ಜೈ ಹಿಂದ್, ಜೈ.
ಚುನಾವಣೆ ನಡೀತಾ ಇದೆ ನಗರಸಭೆಯಲ್ಲಿ, ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ನಮಗೆ ಇವಾಗ ಕೋರಮ್ ಕಮ್ಮಿ ಇರೋದಕ್ಕೋಸ್ಕರ ನಾವು ಪಾರ್ಟಿಸಿಪೇಷನ್ ಮಾಡ್ತಾ ಇಲ್ಲ. ನಮ್ಮ ಎದ್ದು ಇಬ್ಬರು ಸದಸ್ಯರು ಕೈಕೊಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸಂಖ್ಯಾಬಲ ಕಮ್ಮಿ ಇರೋದ್ರಿಂದ ನಾವು ಇವಾಗ ಪಾಲ್ಗೊಳ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಕೆಲಸ ಮಾಡಕ್ಕೆ ಹೋದರೆ ನಮ್ಮ ಪೂರ್ತಿ ಸಹಕಾರ ಇರುತ್ತೆ. ಖಾತೆಗಳಾಗಲಿ, ಕ್ಲೀನಿಂಗ್ ಆಗಲಿ, ಯು ಜಿ ಡಿಗಳಾಗಲಿ ತುಂಬ ತೊಂದರೆ ಇದೆ ಚಿಂತಾಮಣಿಯಲ್ಲಿ. ಅವರೇನನ್ನ ಸಹಕಾರ ಕೊಟ್ಟಿಲ್ಲ ಅಂದರೆ ಸಾರ್ವಜನಿಕರ ಪರವಾಗಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.